ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕ ಬೆಳಗಾವಿ ವತಿಯಿಂದ ದಿನಾಂಕ 4 ಜನವರಿ 2026ರಂದು ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಯೂಟ್ಯೂಬ್ ಚಾನೆಲ್ ಮತ್ತು ಸಹಾಯವಾಣಿ 9380991235 ಬಿಡುಗಡೆ ಕಾರ್ಯಕ್ರಮ ಹಾಗೂ ಮಹಿಳಾ ಮತ್ತು ಕಾರ್ಮಿಕರ ಸಹಾಯವಾಣಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಶ್ರೀ ಡಾಕ್ಟರ್ ರವಿ ಪಾಟೀಲ್, ಉಪಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರ ಜಿಲ್ಲೆ ಬೆಳಗಾವಿ ಹಾಗೂ ಮತ್ತೋರ್ವ ಡಾಕ್ಟರ್ ದೀಪಾ ಮಹಾಂತೇಶ್ ಕುಡಚಿ, ಕರ್ನಾಟಕ ಜಲಮಂಡಳಿ ಮಾಜಿ ನಿರ್ದೇಶಕರು, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ಮಹಾಂತೇಶ್ ಎಸ್ ಕಡಲಗಿ, ಜಿಲ್ಲಾ ಉಪಾಧ್ಯಕ್ಷರು ಪ್ರಕಾಶ್ ರಾಠೋಡ್, ಜಿಲ್ಲಾ ಉಪಾಧ್ಯಕ್ಷರು ಶ್ರೀ ವಿನೋದ್ ಪಾಟೀಲ್, ಬೆಳಗಾವಿ ಮಹಿಳಾ ಜಿಲ್ಲಾ ಅಧ್ಯಕ್ಷರು ಶ್ರೀಮತಿ ಸ್ಮಿತಾ ಪೂಜಾರಿ ಹಾಗೂ ಈ ಕಾರ್ಯಕ್ರಮ ನಿರೂಪಣೆಯನ್ನು ಸುಧೀರ್ ಕಾಂಬ್ಳೆ ಸರ್ ಅವರು ನೆರವೇರಿಸಿದರು ಮತ್ತು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕಾ ಅಧ್ಯಕ್ಷರು ಉಪಸ್ಥಿತರಿದ್ದರು ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Samata News Kannadaವನ್ನು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
ತಾಲೂಕುಗಳಿಗೆ, ಹಳ್ಳಿ ಹಳ್ಳಿಗಳಿಗೆ ಏನಾಗ್ತಾ ಇದೆ, ಇದು ಹಬ್ತಾ ಇದೆ. ಎಲ್ಲಿ ಕೇಳಿದ್ರು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಾವು ಏನ್ ಸ್ಟೇಟಸ್ ಇಡ್ತಾ ಇದೀವಲ್ಲ, ಆ ಸ್ಟೇಟಸ್ ನೋಡಿಕೊಂಡು ಕೆಲವೊಂದು ಜನ ಸೇರ್ಪಡೆ ಆಗ್ತಾ ಇದ್ದಾರೆ. ಆ ಸ್ಟೇಟಸ್ ನೋಡಿಕೊಂಡು ಕೆಲವೊಂದು ಜನಕ್ಕೆ ಕಾಲ್ಗಳು ಬರ್ತಾ ಇದ್ದಾವೆ. ಸರ್, ನೀವು ಯಾವ ಸಂಘಟನೆಯಲ್ಲಿ ಸೇರಿದ್ರಿ? ಅಕ್ಕಾರ, ನೀವು ಯಾವ ಸಂಘಟನೆಯಲ್ಲಿ ಸೇರಿದ್ರಿ? ಆ ಸಂಘಟನೆ ಬಗ್ಗೆ ಪ್ರತಿಯೊಬ್ಬರ ಬಾಯಲ್ಲಿ ನಮಗೆ ಕೇಳಿ ಬರ್ತಾ ಇದೆ. ಅದಕ್ಕಾಗಿ ಈ ಸಂಘಟನೆಯು ರಾಜ್ಯಾದ್ಯಂತ ಬಹಳಾಗಿ ಹಬ್ಬಲಿದೆ. ಅದಕ್ಕಾಗಿ ಈ ಸಂಘಟನೆಯಲ್ಲಿ ಪ್ರತಿಯೊಂದು ಜನರು ಯಶಸ್ವಿಯನ್ನ ಸಾಧಿಸ್ತಾರೆ. ಈ ಸಂಘಟನೆಯಿಂದ ಅನೇಕರಿಗೂ ಕೂಡ ನಮಗೆ ಮಹಿಳೆಯರಿಗೆ ಸಹಾಯವನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಆ ರಾಜ್ಯಾಧ್ಯಕ್ಷರು ಈಗ ಬರುವಂತ ವಿಶೇಷ ಸಮಯದಲ್ಲಿ 40 ಯಂತ್ರಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸಂಘಟನೆಯು ಬಹಳ ಬಲ ಹೊಂದುವುದಾಗಿದೆ. ಅದಕ್ಕಾಗಿ ಈ ಸಂಘಟನೆಯಲ್ಲಿ ನಾವು ಎಷ್ಟು ಬೇಗ ಸೇರಿಕೊಂಡಿದ್ದೀವೋ ಅಷ್ಟೆಲ್ಲರೂ ಧನ್ಯವಂತರಾಗಿದ್ದೀವಿ. ಅದಕ್ಕಾಗಿ ಈ ಸಂಘಟನೆಯನ್ನು ಕುರಿತು ಮಾತನಾಡಿದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ, ಅಧ್ಯಕ್ಷರಿಗೆ, ಮಹಿಳಾ ಘಟಕದ ಅಧ್ಯಕ್ಷರಿಗೆ, ನಮ್ಮ ಬೇರೆ ಬೇರೆ ತಾಲೂಕಿನಿಂದ ಬಂದಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕುರ್ಚಿ ಮೇಡಮ್ ಅವರೇ, ಮಹಾಂತೇಶ್ ಅವರೇ, ಭಾರತಿ ಮೇಡಮ್ ಅವರೇ, ಪ್ರಭು ಅವರೇ ಮತ್ತು ಉಳಿದ ಎಲ್ಲ ಕಾರ್ಯಕರ್ತರಿಗೂ ಇನ್ನೊಮ್ಮೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನನಗೂ ತುಂಬ ಖುಷಿ ಆಗ್ತಾ ಇದೆ. ಗೋರ್ಮೆಂಟ್ ಬಿಟ್ಟು ನಾನ್ ಗೋರ್ಮೆಂಟ್ ಆರ್ಗನೈಸೇಷನ್ ಒಂದು ಮಹಿಳೆಯರಿಗೆ ಸಬಲೀಕರಣಕ್ಕಾಗಲಿ ಅಥವಾ ರಕ್ಷಣೆಗಾಗಿ ಮುಂದೆ ಬಂದಿದೆ ಅಂತ ಹೇಳಿ ನೋಡಿ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಮ್ಮನ್ನು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದ್ರೆ ಎಷ್ಟೋ ಸಲ ಏನಾಗ್ತೈತೆ ಅಂತಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ನಮ್ಗೆ ನಾಲೆಜ್ ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ನೀವು ಒಂದು ಯಾವುದೋ ಒಂದು ಡಿಪಾರ್ಟ್ಮೆಂಟಿಗೆ ಹೋಗ್ತೀರಿ, ಅಲ್ಲಿ ನಾಲೆಜ್ ಇರಂಗಿಲ್ಲ. ಆ ಟೈಮ್ ನಿಮ್ಗೆ ಏನೋ ಸಹಾಯ ಬೇಕಾಗ್ತೈತಿ. ಬಟ್ ವಿಜಯ ರಕ್ಷಣಾ ವೇದಿಕೆಯವರು ಎಲ್ಲ ಕಡೆ ಅವೈಲೇಬಲ್ ಅದ. ಸೊ ಅವ್ರು ನಿಮ್ಗೆ ಬಂದು ಅಲ್ಲಿ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರ ಉಪಯೋಗಗಳು ನೀವೆಲ್ಲರೂ ಪಡಿಬೇಕು ಮತ್ತು ನಿಮ್ಗೆ ತೊಂದರೆಗಳನ್ನೆಲ್ಲ ಅವ್ರು ಸಾಲ್ವ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಎಲ್ಲೋ ಒಂದು ಕಡೆ ಹೋಗಿರ್ತೀರಿ, ಅದು ನಿಮ್ಗೆ ಫಾರ್ಮ್ ತುಂಬ ಬರ್ತಿರೋದಿಲ್ಲ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಅದ್ರೊಳಗೆ ಎಕ್ಸ್ಪರ್ಟ್ ಇದ್ದವ್ರು ನಿಮ್ಮ ಕಡೆ ಕಳಿಸ್ಕೊಡ್ತಾರೆ. ಆ ಫಾರ್ಮ್ ತುಂಬೋದಾಗಲಿ ಅಥವಾ ನಿಮ್ಗೊಂದು ಬೇರೆ ಏನೋ ತೊಂದರೆ ಬಂದಿರ್ತದೆ, ನಿಮ್ಗೆ ಆ ಟೈಮ್ನಾಗ ಏನೂ ತಿಳಿತಾ ಇರೋದಿಲ್ಲ. ಅಂಥ ಟೈಮ್ಗೂ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಈ ಹೆಲ್ಪ್ ಆ್ಯಕ್ಚುಲಿ ಗೌರ್ಮೆಂಟ್ದವ್ರು ಮಾಡಬೇಕು. ಅವ್ರ ಜೊತೆ ಜೊತೆಗೆ ಇವರು ಕೈ ಜೋಡಿಸಿದಾರೆ ಅಂದಮೇಲೆ ನಾವು ಭಾಳ ಧನ್ಯವಾದ, ಇದು ನಾವೆಲ್ಲರೂ ಲಕ್ಕಿ ಅದೀವಿ. ಅದಕ್ಕೆ ಇದ್ರ ಉಪಯೋಗಗಳನ್ನ ಹೆಚ್ಚಿಗೆ ಹೆಚ್ಚಿಗೆ ಪಡೆದು ಮತ್ತು ನಮ್ಮೆಲ್ಲ ಕೆಲಸಗಳನ್ನ ಸರಳಾಗಿ ಮಾಡ್ಕೊಂಡು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯವರು ಕರ್ನಾಟಕದ ರಕ್ಷಣೆಗಾಗಿನೂ ದುಡಿತಾ ಇದ್ದಾರೆ. ಅದ್ರ ಜೊತೆಗೆ ಇವರು ಯೂಟ್ಯೂಬ್ ಮಾಡಿದ್ದಾರೆ ಮತ್ತು ಒಂದು ಮಹಿಳಾ ಸಹಾಯಕ ಒಂದು ಯೂನಿಟನ್ನು ಮಾಡಿದ್ದಾರೆ. ಸೊ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಇದು ಇದೇ ರೀತಿ ಅವ್ರು ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ವಿಜಯ್ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಸಾನ್ನಿಧ್ಯದಲ್ಲಿ ಇವತ್ತು ಏನು ಓಪನಿಂಗ್ ಮಾಡಿದ್ದಾರೆ ವಿಜಯ ಸ್ಪಂದನ ಯೂಟ್ಯೂಬ್ ಚಾನೆಲ್ ಹಾಗೂ ಸಹಾಯವಾಣಿ. ಇದು ಕನ್ನಡಿಗರ ಧ್ವನಿಯಾಗಿ ಕನ್ನಡಿಗರ ಮನೆ ಮನಗಳಲ್ಲಿ ಮನೆ ಮಾಡಿ ಸಹಾಯ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತೇನು ಇದು ಶುರು ಮಾಡಿದ್ದಾರೆ ಯೂಟ್ಯೂಬ್ ಚಾನೆಲ್. ಇದರಿಂದ ನಮ್ಮ ನಾಡಿನ ಎಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಹಾಗೂ ಕಾರ್ಮಿಕರಿಗೆ, ಪ್ರೈವೇಟ್ ಕಂಪನಿಗಳು ಹಾಗೂ ಸರ್ಕಾರಿ ಇಲಾಖೆಗಳಲ್ಲಿನ ಎಲ್ಲ ಸಮಸ್ಯೆಗಳನ್ನು ಸ್ಪಂದಿಸುವ ನಿಟ್ಟಿನಲ್ಲಿ ಮಾಡಿರುವಂಥದ್ದು.
ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ,
MB Mahesh Kumar ಸರ್ಗೆ,
Bhuvaneshwari ತಾಯಿಗೆ, ಕಿತ್ತೂರ ಚೆನ್ನಮ್ಮಾಜಿಗೆ, ಸಂಗೊಳ್ಳಿ ರಾಯನಿಗೆ.
ಮಾಂತೇಶ್ ಕಡಲ್ಗಿ ಸರ್ಗೆ, ಮಹೇಶ್ವರ್ ಸರ್ಗೆ.
ನಮ್ಮದು ಕರ್ನಾಟಕ ಜನತೆಗೆ ನನ್ನ ಕಡೆಯಿಂದ ನಮಸ್ತೆ. ನಾವು ಒಂದು ಯೂಟ್ಯೂಬ್ ಚಾನಲ್ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಿಡುಗಡೆ ಬಿಟ್ಟಿದ್ದೀವಿ. ಎಲ್ಲ ಹೆಣ್ಮಕ್ಳಿಗೆ, ಕಾರ್ಮಿಕಗಳಿಗೆ, ಪೊಲೀಸರು ಒಳಗೆ ಹೋದ ಕೂಡಲೇ ನಮ್ಗೆ ಅಲ್ಲಿ ಸ್ವಲ್ಪನೂ ಮರ್ಯಾದೆ ಕೊಡಲ್ಲ. ಇದು ಹೆಣ್ಮಕ್ಳ ಬಗ್ಗೆ ತುಂಬ ಸಲ ಆಗಿದ್ದು ನಾನು ಕೂಡ ನೋಡಿದಕ್ಕಿದ್ದೀನಿ. ಅದಕ್ಕೆ ಇದೊಂದು ನಮ್ಗೆ ಒಳ್ಳೆ ಸಿಕ್ಕಿದೆ ಒಂದು ಹೆಣ್ಮಕ್ಳಿಗಾಗಿ. ಇದಕ್ಕೆಲ್ಲ ಯೂಸ್ ಮಾಡ್ಕೋಬೇಕು ಎಲ್ಲರೂ ಅಂತ ಎಲ್ಲರ ಕಡೆಯಿಂದ ಮನವಿ ಮಾಡ್ಕೊಂತ ನೋಡ್ತಾ ಇದ್ದೀವಿ. ಇನ್ನೂ ಒಂದು ಮಾತಂದರೆ, ಮಹೇಶ್ ಕುಮಾರ್ ನಮ್ಮ ರಾಜ್ಯಾಧ್ಯಕ್ಷ ಆಗಿದ್ದಾರೆ ಬಿ ಮಹೇಶ್ ಕುಮಾರ್ ಸರ್ ಅವರು ಎಷ್ಟು ಒಳ್ಳೇದೊಂದು ನಮ್ಗೆ ಈ ಸ್ಟೇ ಇದೊಂದು ಕೊಟ್ಟು ಬಿಟ್ಟು ನಮಗೆ ಯೂಟ್ಯೂಬ್ ಚಾನಲ್ ಒಂದು ಒಳ್ಳೆ ಕಾರ್ಯಗಳು ನಡೆಸ್ಕೊಂಡು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ನನ್ನ ಸಂಘಟನೆ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಮಹಾಂತೇಶ್ ಕಡೆ ಅದಕ್ಕೊಂದು ಸಪೋರ್ಟ್ ಮಾಡಿ ಬ್ಯಾಕ್ ಸೈಡ್ ನಿಂತು ಎಲ್ಲ ಕೆಲಸಗಳು ಮಾಡ್ಕೊಂಡು ಅವ್ರಿಗೂ ಎಲ್ಲರಿಗೂ ಧನ್ಯವಾದ ಕೊಟ್ಟು ಇದೊಂದು ಯೂಟ್ಯೂಬ್ ಚಾನಲ್ ನಂಬರ್ಗಳೆಲ್ಲರೂ ಸೇವ್ ಮಾಡ್ಕೊಂಡು ಇಟ್ಕೊಂಡು ಹೆಣ್ಮಕ್ಳಾಗಿ ಫೋನಲ್ಲಿ ಎಲ್ಲೇ ಇರಲಿ ಇಟ್ಕೊಂಡು 24 ಅವರ್ಸ್ 24 ತಾಸು ನಾವು ಇದ್ರ ಬಗ್ಗೆ ಕೆಲಸ ಮಾಡ್ತೀವಿ. ಎನಿ ಟೈಮ್ ನಮ್ಗೆ ಕಾಲ್ ಮಾಡ್ಬೋದು, ಅಲ್ಲಿ ನಾವು ಇರ್ತೀವಿ.
ನಾವಿದಕ್ಕೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಧ್ಯಕ್ಷನಾದ ನಾನು ಸುಧೀರ್ ಎಂ ಕಾಂಬ್ಳೆ. ಈ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತಿನ ಬೆಳಗಾವಿಯಲ್ಲಿ ನಾವು
ಎಲ್ಲರೂ ಹೇಳಿದ್ರು ಬರ್ರಿ, ಮುಗಿಸ್ಕೊಂಡ್ ಬರ್ರಿ, ವನಿತವ್ರು ಮುಗಿಸ್ಕೊಂಡ್ ಬರ್ರಿ.
ಒಂದು ಯೂಟ್ಯೂಬ್ ಚಾನೆಲ್ ಮತ್ತು ಸಹಾಯವಾಣಿ ಸಂಖ್ಯೆಯನ್ನು ಇವತ್ತಿನ ದಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಈ ಸಹಾಯವಾಣಿ ಅಂತಂದರೆ ಎಲ್ಲ ಜನರಿಗೆ ಸಹಾಯ ಮಾಡುವಂಥ ಒಂದು ಕೆಲಸ ಆಗಿದೆ. ಈ ಸಂಘಟನೆ ವತಿಯಿಂದ ಅನೇಕ ಹಳ್ಳಿಯಲ್ಲಿ ಜನರಾಗಲಿ, ತಾಲೂಕಿನಲ್ಲಿರುವಂಥ ಜನರಾಗಲಿ, ಯಾರೇ ಮಹಿಳೆಯರಿರಲಿ ಅಥವಾ ಪುರುಷರಿರಲಿ, ಅವ್ರಿಗೆ ಏನಾದರೂ ಒಂದು ಅನ್ಯಾಯ ನಡೀತಾ ಇತ್ತು, ಅವರು ಏನಾದರೂ ಒಂದು ಮಹಿಳೆಯರ ಕಷ್ಟದಲ್ಲಿ ಸಿಕ್ಕಾಕೊಂಡ್ರು ಅಂದ್ರೆ ಈ ಒಂದು ಸಹಾಯವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ಕರೆ ಮಾಡಿಬಿಟ್ಟು ಅಲ್ಲಿ ಈ ಜಿಲ್ಲಾ ಇದು ರಾಜ್ಯಾಧ್ಯಕ್ಷರಿಗೆ ಈ ಕರೆ ಹೋಗುತ್ತದೆ. ಆ ರಾಜ್ಯಾಧ್ಯಕ್ಷರ ಮೂಲಕ ಯಾವ ತಾಲೂಕದಲ್ಲಿ ಈ ಒಂದು ಕಷ್ಟ ನಡೆದಿದೆ ಅಥವಾ ತೊಂದರೆಯೊಳಗೆ ಯಾರಾದರೂ ಸಿಕ್ಕೊಂಡಿದ್ದಾರೆ, ಆ ತೊಂದರೆಯನ್ನು ಆ ತಾಲೂಕಿನ ಅಧ್ಯಕ್ಷರಾಗಲಿ ಅಥವಾ ಉಪಾಧ್ಯಕ್ಷರಾಗಲಿ, ಗೌರವ ಅಧ್ಯಕ್ಷರಾಗಲಿ, ಯಾವುದೇ ಒಂದು ಸಂಘಟನೆಯ ಪದಾಧಿಕಾರಿಗಳು ಆ ಒಂದು ಸ್ಥಳದಲ್ಲಿ ಇರುವಂಥ ಒಂದು ವ್ಯವಸ್ಥೆಯನ್ನು ಈ ನಿಟ್ಟಿನಲ್ಲಿ ಮಾಡಿದ್ದಾರೆ. ಈ ಒಂದು ವ್ಯವಸ್ಥೆಯು ಎಲ್ಲ ರಾಜ್ಯದಲ್ಲಿ ಈ ಒಂದು ವ್ಯವಸ್ಥೆ ನಡೀತಾ ಇದೆ. ಯೂಟ್ಯೂಬ್ ಚಾನಲ್ ಹಾಗೂ ಸಹಾಯವಾಣಿ ಸಂಖ್ಯೆ, ಈ ಸಂಖ್ಯೆಯಿಂದ ಅನೇಕ ಜನರಿಗೆ ಬಹಳಷ್ಟು ಸಹಾಯವಾಗಲಿದೆ. ಅನೇಕರು ಈ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಸಹಾಯವನ್ನು ಉಪಯೋಗಿಸಿ ಅನೇಕರಿಗೆ ನೀವು ಸಹಾಯ ಮಾಡುವಂಥವರಾಗಿದ್ದೀರಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಹೇಶ್ ಕುಮಾರ್ ಸರ್ ಅವರಿಗೆ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಮಹಾಂತೇಶ್ ಕಡಲ್ಗಿ ಸರ್ ಆಗಲಿ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸ್ಮಿತಾ ಪೂಜಾರಿ ಅವರಾಗಲಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಬೆಳಗಾವಿಯಲ್ಲಿ ಇವತ್ತಿನ ಯಶಸ್ವಿಗೊಳಿಸಿದ್ದಾರೆ. ಇದು ಎಲ್ಲ ಕಡೆ ಒಂದು ಸಹಾಯವಾಣಿ ಸಂಖ್ಯೆ ಇವತ್ತಿನ ಬಿಡುಗಡೆಯಾಗಿ ಆರಂಭವಾಗಿದೆ. ಎಲ್ಲ ಪದಾಧಿಕಾರಿಗಳು ಕೂಡ ಪ್ರತಿಯೊಂದು ತಾಲೂಕಿನಿಂದ ಎಲ್ಲ ಪದಾಧಿಕಾರಿಗಳು ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತಿನ ದಿನ ಯಶಸ್ವಿಗೊಳಿಸಿದ್ದಾರೆ.
ಇವತ್ತು ನಮ್ಮ ವಿಜಯ ಕರ್ನಾಟಕದಿಂದ ಸಹಾಯವಾಣಿ ಮತ್ತು ಯೂಟ್ಯೂಬ್ ಚಾನೆಲ್ ಬಿಡುಗಡೆ ಮಾಡಿದೆ. ಸಹಾಯವಾಣಿ ಅಂದರೆ ಸರ್ಕಾರಿ ಅಥವಾ ಪ್ರೈವೇಟ್ ಸೆಕ್ಟರ್ದಲ್ಲಿ ಕೆಲಸ ಮಾಡೋ ಎಲ್ಲ ಜನರಿಗೆ ಯಾವುದೇ ತೊಂದರೆ ಆಗುತ್ತಿದ್ದರೂ ನಮ್ಮ ಸಹಾಯವಾಣಿಗೆ ಕಾಲ್ ಮಾಡಿದರೆ ನಾವು 24 ಗಂಟೆ ಒಳಗೆ ಅವರಿಗೆ ಪರಿಹಾರ ಕೊಡುತ್ತೇವೆ. ಹಾಗೂ ಬೇರೆ ಪೊಲೀಸ್ ಸ್ಟೇಷನ್ನಲ್ಲಿ ಆಗಲಿ, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಾಗಲಿ, ಸಾಮಾಜಿಕ ಕ್ಷೇತ್ರ, ಸಾಮಾಜಿಕ ವಲಯದಲ್ಲಿ ಕೆಲಸ ಮಾಡುವ ಎಲ್ಲ ಸಿಬ್ಬಂದಿಗಳಿಗೆ ಇದೊಂದು ಸಹಕಾರ ಸಂಖ್ಯೆ ಆಗಿ ಹೊಮ್ಮಲಿ ಎಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೇಳುತ್ತೇವೆ. ಈ ಸಹಾಯವಾಣಿಯಿಂದ ಕರೆ ಮಾಡಿದರೆ ನಿಮ್ಮ
ಸಮಸ್ಯೆಗಳು.
ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಸಹಾಯವಾಣಿ ಮತ್ತು ಯೂಟ್ಯೂಬ್ ಬಿಡುಗಡೆ ಮಾಡಲಾಯಿತು. ಈ ಸಹಾಯವಾಣಿ ನಮ್ಮ ಸರ್ಕಾರದ ಆಫೀಸ್ಗಳಿಗೆ ಅಥವಾ ನಮ್ಮ ಪ್ರೈವೇಟ್ ಸೆಕ್ಟರ್ದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ, ಆಮೇಲೆ ಪೊಲೀಸ್ ಸ್ಟೇಷನದಲ್ಲಿ ದೂರು ಸ್ವೀಕರಿಸಲಾದ ಜನರಿಗೆ ಈ ಸಹಾಯವಾಣಿ ನಾವು ಬಿಡುಗಡೆ ಮಾಡೆವು. ಈ ಸಹಾಯವಾಣಿಯ ಉದ್ದೇಶವೇನೆಂದರೆ, ನಿಮ್ಮ ಸರ್ಕಾರದಿಂದ ಯಾವುದೇ ಕೆಲಸ ಅಡ್ಡಿಯಾಗಿದ್ದರೂ ಅಥವಾ ಪ್ರೈವೇಟ್ ಸೆಕ್ಟರ್ದಲ್ಲಿ ಅಡ್ಡಿಯಾಗಿದ್ದರೂ ಅಂಥ ಎಲ್ಲ ಕೆಲಸಗಳನ್ನು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಹಾಯವಾಣಿಯಿಂದ ಪೂರ್ಣಗೊಳಿಸುವ ಉದ್ದೇಶದಿಂದ ಈ ವಾಣಿಯನ್ನು ತೆಗೆಯಲಾಗಿದೆ. ಇದು ಮೊದಲನೇ ಹಂತದಲ್ಲಿ ಬೆಳಗಾವಿ ಅಲ್ಲಿ ಪ್ರಾರಂಭಿಸಿದೆವು. ಇಡೀ ರಾಜ್ಯದಲ್ಲಿ ಇವತ್ತು 7 ಜಿಲ್ಲೆಗಳಲ್ಲಿ ಸಹಾಯವಾಣಿ ಬಿಡುಗಡೆ ಆಗಿದೆ. ಅದರಲ್ಲಿ ಪ್ರಥಮವಾಗಿದ್ದು ಬೆಳಗಾವಿ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಮಹೇಶ್ ಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಮುಂದೆ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ದೇಶಾದ್ಯಂತ ಹೆಸರಾಗಲೆಂದು ವಿನಂತಿಸಿಕೊಳ್ಳುತ್ತೇವೆ.